ನಮಸ್ಕಾರ. ಉತ್ತಮ ಲೇಖಕರು, ಖ್ಯಾತ ವಿಮರ್ಶಕರು ಶ್ರೀಮತಿ ರಶ್ಮಿ ಅವರನ್ನು ಸನ್ಮಾನಿಸಲು ಸಂತೋಷವಾಗುತ್ತಿದೆ. ಇವರು ನಮ್ಮ ನಾಡಿನ ಹೆಮ್ಮೆಯ ಪುತ್ರಿ. ಇವರು ಕನ್ನಡ ನಾಡು ನುಡಿಗೆ ಸಲ್ಲಿಸಿದ ಸೇವೆಯನ್ನು ಗುರುತಿಸಿ ಇಂದು ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ. ಕನ್ನಡ ರಾಜ್ಯೋತ್ಸವದ ಈ ಶುಭ ಸಂದರ್ಭದಲ್ಲಿ ಕನ್ನಡಿಗರೆಲ್ಲರ ಪರವಾಗಿ ನಾನು ಇವರನ್ನು ಅಭಿನಂದಿಸುತ್ತೇನೆ. ಇವರ ಸೇವೆಯು ಕನ್ನಡ ನಾಡಿಗೆ ಮಾತ್ರವಲ್ಲ, ಇಡೀ ವಿಶ್ವಕ್ಕೆ ಲಭ್ಯವಾಗಲಿ ಎಂದು ಆಶಿಸುತ್ತೇನೆ ಎಂದೆಲ್ಲ ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡುತ್ತಿದ್ದರು. ತನ್ನ ಮಗಳು ಒಂಟಿ ಬಾಳು ಬಾಳಬೇಕಾಯ್ತಲ್ಲ ಎಂದು ಸದಾ ತಲ್ಲಣಿಸುವ ತಾಯಿ ಕೂಡ ಸಮಾರಂಭವನ್ನು ನೋಡಿ ಸಂಭ್ರಮಿಸಿದಳು. ನಿನ್ನಂಥ ಮಗಳನ್ನು ಪಡೆದದ್ದು ಸಾರ್ಥಕವಾಯಿತು ಎಂದು ಅಪ್ಪ ಹೇಳಿದ್ರು. ಅಭಿನಂದನೆಗೆ ತಿಳಿಸಿದ್ದ ಅಣ್ಣನಿಗೆ ನಾನೇನು ಸಾಧಿಸಿದರೂ ಅದು ನಿಮ್ಮೆಲ್ಲರ ಸಹಕಾರದಿಂದ ಎಂದು ವಿನಮ್ರವಾಗಿ ನುಡಿದಿದ್ದೆ. ಸಮಾರಂಭದ ಗುಂಗಿನಲ್ಲಿಯೇ ಹಾಸಿಗೆ ಮೇಲುರುಳಿದವಳಿಗೆ ಗಂಟೆ 11ಆದರೂ ನಿದ್ರೆ ಬರಲಿಲ್ಲ. ಎದ್ದು ಬಚ್ಚಲಿಗೆ ಹೋಗಿ ಬಂದು ಒಂದು ಲೋಟ ನೀರು ಕುಡಿದು ಮಲಗಿದೆ. ಮನಸ್ಸು 36 ವರ್ಷಗಳ ಹಿಂದಕ್ಕೆ ಓಡಿತ್ತು. ಜುಲೈ ತಿಂಗಳ ಕೊನೆಯ ವಾರ ದ್ವಿತೀಯ PUC ಪೂರಕ ಪರೀಕ್ಷೆಯ ಫಲಿತಾಂಶ ಬಂದಿತ್ತು. ಮಾರ್ಚ್ನಲ್ಲಿ ನಡೆದ ಪರೀಕ್ಷೆಯಲ್ಲಿ ಒಂದು ಸಬ್ಜೆಕ್ಟ್ ಫೇಲ್ ಆಗಿದ್ದರಿಂದ ಜುಲೈನಲ್ಲಿ ಮತ್ತೆ ಪರೀಕ್ಷೆ ಬರೆದಿದ್ದೆ. ಫಲಿತಾಂಶ ನೋಡಿ ಬಂದ ಅಣ್ಣ ಉತ್ತೀರ್ಣಳಾಗಿರುವುದಾಗಿ ತಿಳಿಸಿದ್ದ. ಆಗಲೇ ಡಿಗ್ರಿ ತರಗತಿಗಳು ಆರಂಭವಾಗಿದ್ದವು. ಪೂರಕ ಪರೀಕ್ಷೆ ತೆಗೆದುಕೊಂಡ ಅಭ್ಯರ್ಥಿಗಳಿಗೆ ಮಾತ್ರ ದಾಖಲಾತಿಗೆ ಅವಕಾಶವಿತ್ತು. ನಾಳೆಯೇ ಹೋಗಿ ಕಾಲೇಜ್ಗೆ ಸೇರಬೇಕು. ಸ್ನೇಹಿತರೆಲ್ಲ ಮಹಿಳಾ ಕಾಲೇಜ್ಗೆ ಸೇರಿದ್ದಾರೆ. ನಾನು ಅಲ್ಲಿಯೇ ಸೇರಿಕೊಳ್ಳಬೇಕು ಎಂದೆಲ್ಲ ಕನಸುಗಳ ಸಾಮ್ರಾಜ್ಯದಲ್ಲಿ ಮುಳುಗಿದ್ದವಳಿಗೆ ನಿದ್ದೆ ಬಂದಿದ್ದೇ ಗೊತ್ತಾಗಿರಲಿಲ್ಲ. ಆಗಲೇ ಡಿಗ್ರಿ ತರಗತಿಗಳು ಆರಂಭವಾಗಿದ್ದವು. ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ತಿಂಡಿ ತಿಂದು ಹಾಸನಕ್ಕೆ ಹೊರಟೆ. ಹಳೆ ಬಸ್ ನಿಲ್ದಾಣದಲ್ಲಿ ಇಳಿದಾಗ ಮೊದಲಿನ ಗಲಾಟೆ ಗಡಿಬಿಡಿ ಇಲ್ಲದೆ ಶಾಂತವಾಗಿದೆ ಎನಿಸಿತ್ತು. ಅಲ್ಲೊಂದು ಇಲ್ಲೊಂದು ಹಳ್ಳಿಗೆ ಹೋಗುವ ಬಸ್ಗಳು ನಿಂತಿದ್ದವು. ಸರನ್ನೆ ಬಂದು ಜನರನ್ನು ಹತ್ತಿಸಿಕೊಂಡು ಬರ್ರನೆ ಸಾಗುವ ನವ ಯುವತಿಯರಂತೆ ಸಿಂಗಾರಗೊಂಡ ಹೊಸ ನಗರ ಸಾರಿಗೆ ಬಸ್ಗಳು, ಟಿಕೆಟ್ ಕೊಡುವ ಮಿಷಿನ್ ಕೈಯಲ್ಲಿ ಹಿಡಿದ ಕಂಡಕ್ಟರ್ಗಳು, ಕಾಫಿ ಕುಡಿಯಲೆಂದೇ, ಸಿಗರೆಟ್ ಸೇದಲೆಂದೇ ಅಥವಾ ಅಡಕೆ ಪುಡಿ ಅಗಿಯಲೆಂದೇ ಬಸ್ಸಿನಿಂದ ಇಳಿದು ಹೋಗಿ ಬರುವ ಡ್ರೈವರ್ಗಳು, ಬಸ್ ಸ್ಟ್ಯಾಂಡ್ನಿಂದ ಹೊರಬಂದರೆ ಅಲ್ಲಲ್ಲಿ ನಿಂತು ಬೀಡಿ ಸೇದುವವರು, ಬಸ್ ನಿಲ್ದಾಣದಲ್ಲಿ ಬೀಡಿ ಸೇದಿದರೆ ದಂಡ ವಿಧಿಸುತ್ತಾರೆಂಬ ಬಸ್ ನಿಲ್ದಾಣದಿಂದ ಹೊರಗೆ ಬಂದು ಬೀಡಿ ಸೇದುವವರು, ಬೀಡಿ ಹೊಗೆಯನ್ನು ದಾಟಿಕೊಂಡು ಮುಂದೆ ನಡೆದೆ. ಕ್ಯಾಂಟೀನ್ಗಳಿಂದ ಬರುವ ಬಜ್ಜಿ ಬೋಂಡಗಳ ಪರಿಮಳವನ್ನು ಆಸ್ವಾದಿಸುತ್ತಾ ಮಹಾವೀರ ವೃತ್ತದ ಬಳಿ ಬಂದೆ. ಶಾಲಾ ಕಾಲೇಜಿನ ಹಾಗೂ ಆಫೀಸ್ನ ಸಮಯವಾಗಿದ್ದರಿಂದ ಬರ್ರಂದು ಸಾಗುವ ವಾಹನಗಳು. ಕಾಲೇಜಿನ ದೊಡ್ಡ ಗೇಟಿನ ಬಳಿ ಬಂದಾಗ ಕಾಲೇಜ್ ಸುಣ್ಣ ಬಣ್ಣ ಬಳಿದುಕೊಂಡು ಕಂಗೊಳಿಸುತ್ತಿತ್ತು. ನಾವು PUC ಓದಿದ 2 ವರ್ಷಗಳು ನಿರ್ಮಾಣ ಹಂತದಲ್ಲಿದ್ದ ಕಟ್ಟಡ ಸಿಮೆಂಟ್ ಮರಳು ಧೂಳಿನಿಂದ ಕೂಡಿತ್ತು. ಈಗ ಎಷ್ಟು ಚೆನ್ನಾಗಿದೆ. ಇಡೀ ಕಟ್ಟಡವನ್ನು ಅವಲೋಕಿಸಿದೆ. ಏನೋ ಸಂತೋಷ, ಹೇಳಲಾರದ ಭಾವ. ನಮ್ಮ ಕಾಲೇಜು, ನಮಗೆ ಪಾಠ ಹೇಳಿದ ಉಪನ್ಯಾಸಕರು, ಪ್ರಾಂಶುಪಾಲರು, ಇನ್ನು ನನಗೆ ಈ ಕಾಲೇಜಿನ ಋಣ ಮುಗಿಯಿತು ಎಂದುಕೊಂಡಾಗ ಒಂದು ಕ್ಷಣ ಭಾವುಕಳಾಗಿ ಬಿಟ್ಟೆ. ಮುಂದೆ ನಡೆದಾಗ ಜ್ಞಾನ ದೇಗುಲವಿದು. ಕೈ ಮುಗಿದೆ. ಒಳಗೆ ಬನ್ನಿ ಎಂಬ ಬರಹ ಕಾಣಿಸಿತ್ತು. ಆದರೆ ಕಾಲೇಜ್ ಗಲಾಟೆ ಗದ್ದಲಗಳಿಲ್ಲದೆ ನಿಶಬ್ದವಾಗಿ ಇರುವಂತೆ ಎನಿಸಿತು. ಗೇಟಿನಲ್ಲಿದ್ದ ಪೊಲೀಸ್ ಪೇದೆಯನ್ನು ಕೇಳಿದಾಗ 3 ದಿನಗಳ ಕಾಲ ಪ್ರಥಮ ದರ್ಜೆಯ ಸಹಾಯಕರ ಹುದ್ದೆಗೆ ಪರೀಕ್ಷೆ ನಡೆಯುತ್ತಿರುವುದರಿಂದ ಕಾಲೇಜ್ಗೆ ರಜೆ ಕೊಟ್ಟಿದ್ದಾರೆಂದು ತಿಳಿಯಿತು. ಸಪ್ಪೆ ಮೊರೆಯಿಂದ ಹಿಂತಿರುಗಿದೆ. ಮನೆಗೆ ಹಿಂದಿರುಗುವಷ್ಟರಲ್ಲಿ ಅಪ್ಪ ಅಮ್ಮ ನಡುವೆ ಏನೋ ಜಗಳ ನಡೆದಂತಿತ್ತು. ಅತ್ತು ಅತ್ತು ಕಣ್ಣು ಕೆಂಪಾಗಿದ್ದ ಅವ್ವ ಸೆರಗಿನಿಂದ ಮೂಗೊರೆಸಿಕೊಳ್ಳುತ್ತಿದ್ದಳು. ಅಪ್ಪ ಕಾಲೇಜಿಗೆ ಸೇರಿಕೊಂಡ್ಯಾ ಕೇಳಿದ್ರು. ಇಲ್ಲ ಅಪ್ಪ, ಕಾಲೇಜ್ಗೆ 3 ದಿನ ರಜೆ ಕೊಟ್ಟಿದ್ದಾರೆ ಎಂದೆ. ಸರಿ ಬಿಡು, ಒಳ್ಳೆದಾಯಿತು, ಕಾಲೇಜ್ ಬೇಡ ಎಂಥದ್ದು ಬೇಡ ಅಂದರು. ತಲೆ ಬುಡ ತಿಳಿಯದೆ ಪೆಚ್ಚಾದರೂ ಅವರನ್ನು ಕೇಳುವ ಧೈರ್ಯ ಸಾಲದೆ ಸುಮ್ಮನಾದೆ. ಏಕೆಂದರೆ ಅಪ್ಪ ಯಾವಾಗಲೂ ಅಷ್ಟು ಕೋಪಗೊಂಡಿದ್ದನ್ನು ನಾನು ನೋಡಿರಲಿಲ್ಲ. ಅವ್ವನ ಹೆಸರಿನಲ್ಲಿ ಬ್ಯಾಂಕಿನಲ್ಲಿಟ್ಟಿದ್ದ ಹಣವನ್ನು ತನ್ನ ಅಣ್ಣನ ಮಗಳ ಮದುವೆಗೆಂದು ಅವ್ವ ಕೊಟ್ಟು ಬಿಟ್ಟಿದ್ದಳು ಎಂದು ನಂತರ ತಿಳಿಯಿತು. ಇದರಿಂದ ಅಪ್ಪನಿಗೆ ಕೋಪ ಬಂದಿತ್ತು. ಇದ್ದಕ್ಕಿದ್ದಾಗೆ ಚಿನ್ನದ ಬೆಲೆ ಏರಿದ್ದರಿಂದ ಚಿನ್ನ ಖರೀದಿಸಲು ಹಣ ಸಾಲದೆ ಮಾವ ಅವ್ವನಿಗೆ ಹಣ ಕೇಳಿದ್ರು. ಮದುವೆ ಮುಗಿದ ನಂತರ ಹೊಂದಿಸಿ ಬೇಗ ಹಿಂತಿರುಗಿಸುವುದಾಗಿ ಹೇಳಿದ್ದರಿಂದ ಅವ್ವ ಕೊಟ್ಟಿದ್ದಳು. ನಂತರ ಮನಸ್ಸು ತಡೆಯದೆ ಅಪ್ಪನಿಗೆ ಹೇಳಿದ್ದಳು. ಅದರ ಪರಿಣಾಮ ಇದು. ಗುಡುಗು ಮಿಂಚು ಎಲ್ಲ ಕಳೆದು ಮಳೆ ಸುರಿದಾಗಿತ್ತು. ನಾನು ಬಂದಾಗ ಹನಿ ಮಾತ್ರ ಬೀಳ್ತಾ ಇತ್ತು. ಕಾಲೇಜ್ಗೆ ಸೇರಲು ಕಾಡಿ ಬೇಡಿ ಅಪ್ಪನನ್ನು ಒಪ್ಪಿಸಿ TC ಪಡೆಯಲು ಕಾಲೇಜ್ಗೆ ಹೋದೆ. ಅರ್ಜಿ ಕೊಟ್ಟು ಹೋಗಿ ಬರೆದು ಇಟ್ಟಿದ್ದೀನಿ, ನಾಳೆ ಬಂದು ತಗೊಂಡು ಹೋಗಿ ಎಂದರು ಗುಮಸ್ತರು. ಮೇಜಿನ ಮೇಲಿದ್ದ ನಾಮಫಲಕ ನೋಡಿದೆ. ಸುಂದರಮ್ಮ MA B.Ed ಎಂದಿತ್ತು. ಹೆಸರು ಸುಂದರಮ್ಮ, ಆದರೆ ಹೆಸರಿನಷ್ಟು ಮನಸ್ಸು ಸುಂದರವಾಗಿಲ್ಲ ಎನಿಸಿತ್ತು. ಆದರೇನು ಮಾಡುವುದು, ಕಾರ್ಯವಾಸಿ ಕತ್ತೆ ಕಾಲು ಕಟ್ಟು ಎನ್ನುವ ಹಾಗೆ ಪ್ಲೀಸ್ ಮೇಡಮ್, ಕಾಲೇಜ್ಗೆ ಸೇರಲು ಈಗಾಗಲೇ ತಡ ಆಗಿದೆ, ಈ ದಿನವೇ TC ಕೊಟ್ಟರೆ ಉಪಕಾರವಾಗುತ್ತೆ ಅಂದೆ. ಎಷ್ಟೇ ಅಂಗಲಾಚಿ ಬೇಡಿಕೊಂಡರೂ ಅವರ ಮನಸ್ಸು ಕರಗಲೇ ಇಲ್ಲ. PU ಬೋರ್ಡಿನವರು ಕಾಲೇಜಿನ ಯಾವುದೋ ಮಾಹಿತಿಯನ್ನು ಕೇಳಿದ್ದರಿಂದ ಅದನ್ನೆಲ್ಲ ಹುಡುಕಿ ಭರ್ತಿ ಮಾಡ್ತಾ ಇದ್ರು. ಮತ್ತೊಮ್ಮೆ ಮೇಡಮ್ ಅಂದೆ. ಲಾಸ್ಟ್ ಡೇಟ್ ಆದರೆ ನಾನೇನು ಮಾಡಲಿ, ನೀವು ಮೊದಲೇ ಬಂದು ತಗೊಳ್ಬೇಕಿತ್ತು. ರಿಸಲ್ಟ್ ಬಂದು ಒಂದು ವಾರವಾಯಿತು, ನೀವು ಮಾಡಿಕೊಳ್ಳುವ ತಪ್ಪಿಗೆ ನಾವು ಹೊಣೆನಾ? ನನ್ನ ಕೆಲಸ ಯಾರಿಗೆ ಹೇಳಲಿ? ಇವತ್ತೇ ಇಷ್ಟೆಲ್ಲ ರೆಡಿ ಮಾಡಬೇಕು, ನಾಳೆ ಬಾ ಅಂದೆ. ದಯವಿಟ್ಟು ತೊಂದರೆ ಕೊಡಬೇಡ, ಹೊರಡು ಎಂದು ತಮ್ಮ ಕೆಲಸದಲ್ಲಿ ಮುಳುಗಿ ಹೋದರು. ಸಪ್ಪೆ ಮೋರೆ ಹಾಕಿಕೊಂಡು ಹೊರಗೆ ಬಂದೆ. ಕನ್ನಡ ಉಪನ್ಯಾಸಕರು, ಏನಮ್ಮ ರಶ್ಮಿ, ಕಾಲೇಜ್ಗೆ ಸೇರಿಕೊಂಡ್ಯಾ ಎಂದು ವಿಚಾರಿಸಿದರು. TC ತಗೊಳ್ಳೋಕ್ಕೆ ಬಂದಿದ್ದೆ ಸರ್, ಮೇಡಮ್ ನಾಳೆ ಬಾ ಅಂದರು. ಸರ್, ಈಗಲೇ ಲೇಟ್ ಆಗಿದೆ, ಪ್ಲೀಸ್ ನೀವಾದರೂ ಹೇಳಿ ಸರ್ ಎಂದು ಗೋಗರೆದು ಅವರು, ಮೇಡಮ್ ಒಂದು TC ಅಂತೆ ಬರೆದುಕೊಡಿ, ಪಾಪ ಕಾಲೇಜ್ಗೆ ಸೇರಬೇಕಂತೆ ಎಂದರು. ನನ್ನ ತಲೆ ಬಿಸಿ ನನಗೆ ಸರ್, ನನಗೆ ಸಹಾಯ ಮಾಡುವವರು ಯಾರೂ ಇಲ್ಲ, ನನ್ನ ಕೆಲಸವೇ ಬೇಕಾದಷ್ಟಿದೆ. ಒಂದೇ ದಿನದಲ್ಲಿ TC ಕೊಡೋಕ್ಕೆ ಆಗುತ್ತೆ ಸರ್, ನಾಳೆ ಬಾರಮ್ಮ ಎಂದು ಹೇಳಿದ್ದೇನೆ. ಒಂದ್ಸರಿ ಹೇಳಿದರೆ ಅರ್ಥ ಆಗಲ್ವೇನಮ್ಮ ಅಂದಿದ್ದರಿಂದ ಅವರು ಸುಮ್ಮನೆ ಹೊರಟು ಹೋದರು. ಮರುದಿನ ಬೇಗನೆ ಬಂದು TC ಪಡೆದು ಕಾಲೇಜ್ಗೆ ಸೇರಲು ಹೋದರೆ, ನೋಡಮ್ಮ ನಿನ್ನೆನೇ ಲಾಸ್ಟ್ ಡೇಟ್ ಆಯಿತು, ನೀನು ಈಗ ಬರ್ತಿದ್ಯಲ್ಲ ಎಂದು ಬಿಟ್ಟರು. ನಿನ್ನೆ TC ಸಿಗಲಿಲ್ಲ.
ಏನಾದರೂ ಮಾಡಿ ಸೇರಿಸಿಕೊಳ್ಳಿ ಎಂದು ಹೇಳುವ ವೇಳೆಗೆ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ಏನು ಮಾಡೋದಮ್ಮ, ಅಳಬೇಡ, ನೀನು ಬಂದಿದ್ದು ತಡ ಆಯಿತು ಎಂದರು. ಬೇರೆ ದಾರಿ ಕಾಣದೆ ಮನೆಗೆ ಬಂದೆ. ಮುಂದಿನ ವರ್ಷವಾದರೂ ಕಾಲೇಜ್ಗೆ ಸೇರಬೇಕೆಂದು ತೀರ್ಮಾನಿಸಿದೆ. ಒಂದು ದಿನ ಅಪ್ಪನ ಪರಿಚಯದವರೊಬ್ಬರು ಪಕ್ಕದ ಮನೆ ಹುಡುಗಿನ ನೋಡೋಕ್ಕೆ ಒಂದು ಹುಡುಗನನ್ನು ಕರೆತಂದಿದ್ದರು. ಅವನಿಗೆ ಆ ಹುಡುಗಿ ಇಷ್ಟ ಆಗಲಿಲ್ಲವಂತೆ. ಹಾಗೆ ನಮ್ಮ ಮನೆಗೆ ಬಂದರು. ಅವನು ನನ್ನನ್ನು ನೋಡಿ ಒಪ್ಪಿಕೊಂಡಿದ್ದಾನಂತೆ. ಅಪ್ಪ ಈ ವರ್ಷ ಮದುವೆ ಮಾಡೋಕ್ಕೆ ಆಗೋಲ್ಲ ಅಂದರು. ಕೇಳದೆ ಒತ್ತಾಯಿಸಿದ್ರು. ವರದಕ್ಷಿಣೆ ಏನೂ ಬೇಡ, ನಿಮ್ಮ ಮಗಳಿಗೆ ನಿಮ್ಮ ಕೈಲಾದಷ್ಟು ಬಂಗಾರ ಹಾಕಿ, ಹುಡುಗ ಒಳ್ಳೆಯವನು, ಸರ್ಕಾರಿ ನೌಕರಿಯಲ್ಲಿದ್ದಾನೆ, ಇಂಥ ಅವಕಾಶ ಸಿಕ್ಕಿದಾಗ ಒಲ್ಲೆ ಅನ್ಬೇಡಿ ಎಂದು ಅಪ್ಪನನ್ನು ಒಪ್ಪಿಸಿದ್ದಾರೆ. ನಾನು ಓದಬೇಕೆಂದು ಎಷ್ಟೇ ಗೋಗರಿದರೂ ಅಪ್ಪ ಮದುವೆ ಮಾಡಲು ನಿರ್ಧರಿಸಿಬಿಟ್ಟಿದ್ದರು. ಮಗನನ್ನು ಓದಿಸಿ ಕೆಲಸಕ್ಕೆ ಸೇರಿಸಿದ್ದ ಅವರಿಗೆ ಮಗಳನ್ನು ಮದುವೆ ಮಾಡಿ ಜವಾಬ್ದಾರಿ ಕಳೆದುಕೊಳ್ಳುವುದು ಮುಖ್ಯವಾಗಿತ್ತು. ಮದುವೆ ಬಗ್ಗೆ ಕನಸು ಕಾಣುವ ಮುನ್ನವೇ ಮಾನಸಿಕ ಸಿದ್ಧತೆ ಮಾಡಿಕೊಳ್ಳುವ ಮೊದಲು ತಾಳಿ ಕಟ್ಟಿಸಿಕೊಂಡು ಸಂಸಾರ ಶುರು ಮಾಡಿದೆ. ಮೊದಮೊದಲು ಚೆನ್ನಾಗಿ ನಡೆದುಕೊಂಡ ಜಯಂತ ದಿನ ಕಳೆದಂತೆ ಸಣ್ಣ ಪುಟ್ಟ ಕಾರಣಗಳಿಗೂ ಸಿಡುಕಲಾರಂಭಿಸಿದ. ನೋಡು ರಶ್ಮಿ, ನಿನ್ನ ಗಂಡ ಯಾವುದೋ ಮದುವೆಯಾಗಿ ಗಂಡ ಬಿಟ್ಟಿರುವ ಹೆಂಗಸಿನ ಸಾವಾಸ ಮಾಡಿದ್ದಾನೆ. ನಾನು ಮೊದಲು ನಂಬಲಿಲ್ಲ, ಆದರೆ ಅದೇ ಸತ್ಯ. ಎಲ್ಲವನ್ನು ವಿಚಾರಿಸಿ ತಿಳಿದುಕೊಂಡಿದ್ದೇನೆ. ಅವನಿಗೆ ಒದ್ದು ಬುದ್ಧಿ ಕಲಿಸ್ತೀನಿ, ಅವ್ವನಿಗೂ ಹೇಳ್ತೀನಿ ಎಂದು ಅಣ್ಣ ಕೂಗಾಡಿದ. ನಾನು ಅಣ್ಣನ ಬಳಿ ಕುಳಿತು ಸಾಕಷ್ಟು ಅತ್ತೆ. ನಂತರ ಚೇತರಿಸಿಕೊಂಡು, ಅದೆಲ್ಲ ಬೇಡ ಅಣ್ಣ, ಅವನು ಹೇಗಾದರೂ ಹಾಳಾಗಲಿ, ಅವನ ಸಹವಾಸವೇ ಬೇಡ. ಇದನ್ನೆಲ್ಲ ಕೇಳಿಯೇ ನನಗೆ ಅವನ ಬಗ್ಗೆ ಅಸಹ್ಯ ಮೂಡುತ್ತಿದೆ. ನಾನು ಅವನನ್ನು ಎಷ್ಟು ನಂಬಿದ್ದೆ, ಆದರೆ ಅವನಿಗೆ ಅದನ್ನು ಅರ್ಥ ಮಾಡಿಕೊಳ್ಳುವ ಯೋಗ್ಯತೆ ಇಲ್ಲ. ನನ್ನ ಗ್ರಾಚಾರ ನೋಡು, ಇರುವ ಒಂದು ಬಸ್ ಪಂಕ್ಚರ್ ಆಗಿದ್ದರಿಂದ ಸೆಕೆಂಡ್ PUC ಪರೀಕ್ಷೆ ಬರೆಯದೆ ಒಂದು ಸಬ್ಜೆಕ್ಟ್ ಫೇಲ್ ಆಯಿತು. ನಂತರ ಸಪ್ಲಿಮೆಂಟರಿ ಪರೀಕ್ಷೆ ಫಲಿತಾಂಶ ಬಂದಿದ್ದು ತಿಳಿಯದೆ TC ತೆಗೆದುಕೊಳ್ಳುವುದು ತಡವಾಗಿದ್ದರಿಂದ ಡಿಗ್ರಿಗೆ ಸೇರದ ಹಾಗಾಯಿತು. ಅದೇ ಸಮಯಕ್ಕೆ ಬಂದ ಗಂಡು ಒಪ್ಪಿಕೊಂಡನೆಂದ ಕಾರಣಕ್ಕೆ ಈ ಮದುವೆ ಆಯಿತು. ಉದ್ದಕ್ಕೂ ನನ್ನದಲ್ಲದ ತಪ್ಪಿಗೆ ನನಗೆ ಶಿಕ್ಷೆಯಾಗ್ತಿದೆಯಲ್ಲಣ್ಣ, ಪ್ಲೀಸ್ ನನ್ನನ್ನು ಮನೆಗೆ ಕರ್ಕೊಂಡು ಹೋಗು ಎಂದು ಅತ್ತಾಗ ಅಳಬೇಡ ಎಂದು ಸಮಾಧಾನಿಸಿ ಮನೆಗೆ ಕರೆದೊಯ್ದ. ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದ ಅಣ್ಣ ಪ್ರತಿದಿನ ಊರಿನಿಂದ ಹಾಸನಕ್ಕೆ ಬಂದು ಹೋಗುತ್ತಿದ್ದ. ಇದಾದ ನಂತರ ಅವನ ಪರಿಚಯದವರ ಒಂದು ಪುಟ್ಟ ಮನೆಯೊಂದನ್ನು ಬಾಡಿಗೆಗೆ ನೋಡಿದ್ದ. ನಾವಿಬ್ಬರೂ ಅಲ್ಲಿರುವುದೆಂದು ತೀರ್ಮಾನವಾಯಿತು. ನಾನು ಊರಿಗೆ ಬಂದ ಮರುದಿನವೇ ಜಯಂತ್ ನನ್ನನ್ನು ಕರೆಯಲು ಬಂದು ನಿರಾಸೆಯಿಂದ ಹಿಂತಿರುಗಿದ್ದ.
ಒಂದು ವಾರ ಇಲ್ಲೇ ಇದ್ದು ನಂತರ ಬಂದು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿ ಹೋಗಿದ್ದ. ಈಗ ನಾವು ಹಾಸನದಲ್ಲಿ ಮನೆ ಮಾಡಿದ್ದು ತಿಳಿದು ಅಲ್ಲಿಗೆ ಕರೆಯಲು ಬಂದ. ಮನೆಗೆ ಹೋಗೋಣ ಬಾ ಎಂದು ಕರೆದ. ನನಗೆ ವಿಪರೀತ ಕೋಪ ಬಂತು. ನನ್ನನ್ನು ಏಕೆ ಕರಿತಾ ಇದ್ದಿ, ಇದ್ದಾಳಲ್ಲ ಅವಳು, ಅಲ್ಲಿಗೆ ಹೋಗಿರು ಎಂದು ಕೂಗಾಡಿದೆ. ಆಗ ಅವನಿಗೆ ನಮಗೆ ವಿಷಯ ತಿಳಿದಿದೆ ಎಂದು ಗೊತ್ತಾಯಿತು. ಆ ದಿನ ಸುಮ್ಮನೆ ಹಿಂತಿರುಗಿದವನು ಮತ್ತೆ ಅಣ್ಣನಿಲ್ಲದ ಸಮಯದಲ್ಲಿ ಬಂದು ಕರೆಯಲಾರಂಭಿಸಿದ. ನಾನು ಬರುವುದಿಲ್ಲವೆಂದು, ಇನ್ನು ಮುಂದೆ ನೀನು ಇಲ್ಲಿಗೆ ಬರುವುದು ಬೇಡವೆಂದು ಖಡಾಖಂಡಿತವಾಗಿ ಹೇಳಿ ಕಳುಹಿಸಿದೆ. ಖಾಸಗಿಯಾಗಿ BA ಪರೀಕ್ಷೆ ಕಟ್ಟಿದೆ. ಹಳೆಯ ಸ್ನೇಹಿತರ ಬಳಿ ನೋಟ್ಸ್ ಮತ್ತು ಇತರ ಮಾಹಿತಿಗಳನ್ನು ಪಡೆದುಕೊಂಡೆ. ಗುರುಗಳ ಸಹಾಯ ಪಡೆದು ಹಗಲು ರಾತ್ರಿ ಕಷ್ಟಪಟ್ಟು ಓದಲಾರಂಭಿಸಿದೆ. ನಾವಿದ್ದ ಮನೆಯ ಮಾಲೀಕರಿಗೆ ಮನೆಯ ಬಳಿ ಇನ್ನೂ 2 ಸೈಟ್ಗಳಿದ್ದವು. ಅವರ ಮಗ ಸೊಸೆ ಬೇರೆ ಊರಿನಲ್ಲಿ ಉದ್ಯೋಗದಲ್ಲಿದ್ದರು. ನಾನು ಅವರನ್ನು ಪ್ರೀತಿಯಿಂದ ಕಾಣುತ್ತಿದ್ದರಿಂದ ಅವರು ನನ್ನನ್ನು ಬಹಳವಾಗಿ ತಮ್ಮ ಮಗಳಂತೆಯೇ ಪ್ರೀತಿಸುತ್ತಿದ್ದರು. ಒಂದು ದಿನ ನಾನು ಅಣ್ಣನ ಖಾಲಿ ಸೈಟುಗಳಲ್ಲಿ ಗುಲಾಬಿ ಗಿಡಗಳನ್ನು ಬೆಳೆಸಬಹುದೆಂದು ಯೋಚಿಸಿ ಮನೆಯ ಮಾಲೀಕರ ಒಪ್ಪಿಗೆ ಕೇಳಿದೆವು. ಅವರು ನಮ್ಮದೇನು ಅಭ್ಯಂತರವಿಲ್ಲ, ಬೆಳೆಸಿ, ಆದರೆ ನಮ್ಮ ಮಗ ಮತ್ತು ಸೊಸೆಯನ್ನು ಒಂದು ಮಾತು ಕೇಳೋಣ ಎಂದರು. ಅವರು ಸಹ ಸಂತೋಷವಾಗಿಯೇ ಒಪ್ಪಿಕೊಂಡರು. ಆದರೆ ಕೊನೆಗೆ ಎಲ್ಲವನ್ನು ಕೀಳಿಸಿ ಸ್ವಚ್ಛ ಮಾಡಿಸಬೇಕೆಂದುಕೊಂಡಾಗ ಸಣ್ಣ ಕಂಡೀಷನ್ ಹಾಕಿದ್ರು. ಅವರಿಗೆ ನಾವಿಲ್ಲದ ಸಂದರ್ಭದಲ್ಲಿ ನಮ್ಮ ತಾಯಿ ತಂದೆಯರಿಗೆ ಸಹಕಾರಿಯಾಗಿದ್ದೇನೆಂಬ ಅಭಿಮಾನವೂ ಇತ್ತು. ಹೀಗಾಗಿ ಗುಲಾಬಿ ಗಿಡಗಳನ್ನು ಬೆಳೆಯುವುದೆಂದು ನಿರ್ಧಾರವಾಯಿತು. ಸೈಟನ್ನು ಉತ್ತಮ ಹದ ಮಾಡಿ ಕೃಷಿ ಇಲಾಖೆಯ ನೆರವಿನಿಂದ ಗುಲಾಬಿ ಗಿಡಗಳನ್ನು ನೆಟ್ಟದ್ದಾಯಿತು. ಔಷಧಿ ಗೊಬ್ಬರಗಳ ಬಳಕೆಯ ಬಗ್ಗೆ ಅಣ್ಣ ಅವರ ಇಲಾಖೆಯವರನ್ನು ಕರೆತಂದು ಸಹಾಯ ಮಾಡುತ್ತಿದ್ದ. ನೀರು ಹಾಕುವುದು, ಕಳೆ ತೆಗೆಯುವುದು ಮೊದಲಾದ ಕೆಲಸಗಳನ್ನು ನಾನೇ ಮಾಡುತ್ತಿದ್ದೆ. ಬಿಡುವಿನ ವೇಳೆ ಅಣ್ಣನು ನೋಡಿಕೊಳ್ಳುತ್ತಿದ್ದರಿಂದ ಹೆಚ್ಚು ಖರ್ಚೇನೂ ಬರುತ್ತಿರಲಿಲ್ಲ. ಒಳ್ಳೆಯ ಬೆಳೆ ಬಂದು ಉತ್ತಮ ಬೆಲೆಯೂ ಸಿಕ್ಕಿತ್ತು. ಈ ನಡುವೆ ಜಯಂತ್ ಪದೇ ಪದೇ ಬಂದು ಕರೆಯಲಾರಂಭಿಸಿದ. ಅವರ ತಾಯಿ ತಂದೆಯನ್ನು ಕರೆತಂದು ಹೇಳಿಸಿದ. ಅವರ ಮನೆಯವರಿಗೂ ಈ ವಿಷಯ ಮೊದಲೇ ಗೊತ್ತಿದ್ದರೂ ಮದುವೆಯಾದ ನಂತರ ಸರಿ ಹೋಗುತ್ತಾನೆಂಬ ನಂಬಿಕೆಯಿಂದ ಮದುವೆ ಮಾಡಿದ್ದರು. ನನಗೆ ಮನಸ್ಸು ಮುರಿದು ಹೋಗಿತ್ತು. ಏಕೆಂದರೆ ಅಣ್ಣ ಆಗಾಗ ಬಂದು ಬೇಜಾರಿನಿಂದ ಹೇಳ್ತಿದ್ದ, ನಿನ್ನ ಗಂಡ ಯಾವಾಗಲೂ ಆ ಹೆಂಗಸಿನ ಮನೆಯಲ್ಲೇ ಇರುತ್ತಾನೆ ಎಂದು. ಅದನ್ನು ಸಹಿಸಿಕೊಳ್ಳಲು ನನ್ನ ಮನಸ್ಸು ತಯಾರಿರಲಿಲ್ಲ. ಉತ್ತಮ ಅಂಕಗಳೊಂದಿಗೆ BA ಪರೀಕ್ಷೆ ಪಾಸಾಯಿತು. MAಗೆ ಸೇರುತ್ತೇನೆ ಎಂದಾಗ ಅಣ್ಣ ಪ್ರೋತ್ಸಾಹಿಸಿದ. ಮೊದಲಿನಿಂದಲೂ ಓದುವ ಅಭ್ಯಾಸವಿದ್ದರಿಂದ ಸಣ್ಣ ಪುಟ್ಟ ಲೇಖನಗಳನ್ನು ಬರೆಯಲಾರಂಭಿಸಿದೆ. ಅವುಗಳು ಪತ್ರಿಕೆಗಳಲ್ಲೂ ಪ್ರಕಟವಾದವು. ಕನ್ನಡ MA ಮುಗಿಸಿ BEd ಕೋರ್ಸಿಗೆ ಸೇರಿಕೊಂಡೆ. BEd result ಬಂದ ಕೆಲವೇ ದಿನಗಳಲ್ಲಿ PU ಕಾಲೇಜಿಗೆ ಉಪನ್ಯಾಸಕರ ಹುದ್ದೆಗೆ ಕಾಲ್ ಮಾಡಿದ್ರು.
ಅರ್ಜಿ ಸಲ್ಲಿಸಿದೆ. ಪರೀಕ್ಷೆ ಬರೆದು ಆಯ್ಕೆಯೂ ಆಯಿತು. ಅಲ್ಲಿ ಕೆಲಸ ಮಾಡುತ್ತಲೇ ಡಿಗ್ರಿ ಕಾಲೇಜಿಗೂ ಪ್ರಯತ್ನಿಸಿ ಸಫಲಳಾದೆ. ಮೈಸೂರಿನ ಪ್ರತಿಷ್ಠಿತ ಕಾಲೇಜೊಂದರಲ್ಲಿ ಕೆಲಸ ಸಿಕ್ಕಿ ಮೈಸೂರಿನಲ್ಲಿ ವರ್ಕಿಂಗ್ ವುಮೆನ್ಸ್ ಹಾಸ್ಟೆಲ್ನಲ್ಲಿ ಉಳಿದುಕೊಂಡೆ. ಅಣ್ಣನಿಗೂ ವಿವಾಹವಾಯಿತು. ನಾನು ನನ್ನ ಕೆಲಸದ ಜೊತೆಗೆ ಬರೆಯುವ ಹವ್ಯಾಸವನ್ನು ಮುಂದುವರಿಸಿದೆ. ಉಪನ್ಯಾಸಕ ವೃತ್ತಿಯ ಜೊತೆಗೆ ಬರವಣಿಗೆ ಪ್ರವೃತ್ತಿಯಾಯಿತು. ಮೈಸೂರಿನಲ್ಲೇ ಇದ್ದುದರಿಂದ ಅನೇಕ ದೊಡ್ಡ ದೊಡ್ಡ ಸಾಹಿತಿಗಳು, ಕವಿಗಳ ಪರಿಚಯವೂ ಆಯಿತು. ಸಮಯ ಸಿಕ್ಕಾಗಲೆಲ್ಲ ಅವರುಗಳ ಮಾರ್ಗದರ್ಶನ ಪಡೆಯುತ್ತಿದ್ದೆ. ಬರೆದು ಬರೆದು ಸಾಕಷ್ಟು ಹೆಸರು ಬಂತು. ಈಗ ರಾಜ್ಯೋತ್ಸವ ಪ್ರಶಸ್ತಿಯೂ ಬಂದಿದೆ. ಮನಸ್ಸು ಧನ್ಯತಾ ಭಾವದಿಂದ ಕೂಡಿದೆ. ನಾನು ಎಂದಿಗೂ ಒಂಟಿಯಲ್ಲ. ಇಡೀ ಕನ್ನಡ ನಾಡಿನ ಜನ ನನ್ನ ಲೇಖನಗಳನ್ನು ಓದುವ ಮೂಲಕ ನನ್ನೊಟ್ಟಿಗಿದ್ದಾರೆ. ನನ್ನಿಂದ ಮಾರ್ಗದರ್ಶನ ಪಡೆಯಲು ನೆಚ್ಚಿನ ಶಿಷ್ಯವರ್ಗವಿದೆ. ಜೀವನದಲ್ಲಿ ಇನ್ನೇನು ಬೇಕು? ಹಿಂದಿನದೆಲ್ಲ ಮೆಲುಕು ಹಾಕುತ್ತಾ ಹಾಗೆ ನಿದ್ದೆಯ ಮಂಪರಿಗೆ ಜಾರಿದೆ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಈ ಕತೆ ಕೇಳಿದ್ದಕ್ಕಾಗಿ.